ನಮಸ್ಕಾರ ವೀಕ್ಷಕರೇ, JV kitchen and vlogsಗೆ ಸ್ವಾಗತ. ಇವತ್ತು ಈಸಿಯಾಗಿ ಸುಲಭದಲ್ಲಿ ನಾನು ದಮ್ ಬಿರಿಯಾನಿಯನ್ನು ಮಾಡಿ ತೋರಿಸ್ತಾ ಇದ್ದೆ. ಈ ಒಂದು ವಿಧಾನದಲ್ಲಿ ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ ಕೂಡ, ಟೇಸ್ಟು ಕೂಡ ಹಾಗೆ. ನಾನೊಂದು 3 ಗ್ಲಾಸ್ ಆಗುವಷ್ಟು ಬಾಸುಮತಿ ರೈಸನ್ನು ತಗೊಂಡಿದ್ದೆ ನೋಡಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಒಂದು ಅರ್ಧ ಗಂಟೆ ಮೊದಲು ನೆನೆಸಿ ಇಟ್ಕೊಳ್ತೇನೆ. ಅಷ್ಟರಲ್ಲಿ ನಾನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ತೇನೆ ಈಗ. ನಂತರ ಒಂದು 7-8 ಹಸಿಮೆಣಸಿನ್ಕಾಯಿ, ಅಂದರೆ ನಿಮ್ಮ ನಿಮ್ಮ ಖಾರದ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಇದನ್ನು ಹಾಕ್ಬಿಟ್ಟು ಇದನ್ನು ನೈಸಾಗಿ ಈಗ ರುಬ್ಕೊಂಡು ತರೋಣ. ತುಂಬ ಸುಲಭದಲ್ಲಿ ದಮ್ ಬಿರಿಯಾನಿ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಮೈದಾ ಹಿಟ್ಟು ಹಚ್ಚೋದು, ಗೋಧಿ ಹಿಟ್ಟು ಹಚ್ಚುವ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡಾಗ. ಈಗ ಪೇಸ್ಟು ರೆಡಿಯಾಗಿದೆ. ನಾನಿಲ್ಲಿ 1 kg ಆಗೋಷ್ಟು ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೀಗ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇರೋದು, 1.5 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ರುಬ್ಬಿದಂಥ ಪೇಸ್ಟನ್ನು, ಗ್ರೀನ್ ಪೇಸ್ಟನ್ನು ಇವಾಗ ಅರ್ಧ ಹಾಕ್ಕೊಳ್ತೇನೆ ನಾನು. ಉಳಿದ ಅರ್ಧ ಪೇಸ್ಟನ್ನು ಆಮೇಲೆ ಮತ್ತೆ ಹಾಕ್ಕೊಳ್ಳೋಣ. ಹಾಗೆ ಬಿರಿಯಾನಿ ಪೌಡ್ರನ್ನು ಹಾಕ್ತಾ ಇರೋದು 2 ಸ್ಪೂನ್ ಆಗುವಷ್ಟು, ದೊಡ್ಡ 2 ಸ್ಪೂನ್ ಆಗುವಷ್ಟು ಬಿರಿಯಾನಿ ಪೌಡ್ರ್ ಹಾಕಿದ್ದೆ. ಮತ್ತು ನಾನು ಹಾಗೇನೂ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇರೋದು. ಇಲ್ಲಿ ಒಂದು ನಿಂಬೆಹಣ್ಣನ್ನು ನಾನು ಹಿಂಡ್ಕೊಳ್ತಾ ಇದ್ದೆ ಹುಳಿಗೆ. ನಾನು ತುಂಬ ಟೇಸ್ಟ್ ಕೊಡುತ್ತೆ ನಿಂಬೆಹಣ್ಣು ಹುಳಿಯನ್ನು ಹಾಕಿ ನಾವು ಬಿರಿಯಾನಿ ಮಾಡೋದ್ರಿಂದ. ಒಂದು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೆ. ಅಂದರೆ ನನ್ನ ಬಿರಿಯಾನಿಯ ಪ್ರಮಾಣಕ್ಕೆ ನಾನು ಒಂದು ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೆ ನೋಡಿ. 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು 20 ನಿಮಿಷ ಸೈಡಲ್ಲಿ ಇಟ್ಕೊಳ್ಳೋಣ. ಅಷ್ಟರೊಳಗೆ ಇಲ್ಲಿ ನೆನೆಸಿಟ್ಟಂಥ ರೈಸನ್ನು ಮಾಡ್ಕೊಳ್ಳೋಣ, ಅಕ್ಕಿಯನ್ನು ಬೇಯಿಸ್ಕೊಳ್ಳೋಣ. ಈಗ ಕುಕ್ಕರಲ್ಲಿನೇ ನಾನು ನೀರು ಹಾಕಿ ಸ್ವಲ್ಪ ಆಯಿಲ್ ಹಾಕಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಈ ನೀರನ್ನು ಚೆನ್ನಾಗಿ ಕುದಿ ಬರ್ಸ್ಕೊಳ್ಬೇಕೀಗ. ಚೆನ್ನಾಗಿ ಕುದಿ ಬಂದ ನಂತರನ ರೈಸನ್ನು ಹಾಕ್ಕೊಳ್ಳೋಣ. ಇಲ್ಲಿ ಎಲ್ಲ ಮಸಾಲೆಗಳನ್ನು ಹಾಕ್ತಾ ಇರೋದು ಪುದೀನ ಎಲೆ, ಚಕ್ಕೆ, ಮೊಗ್ಗು, ಚಕ್ರ ಮೊಗ್ಗು, ಕಾಳು ಮೆಣಸು, ಹಾಗೆ ಸಣ್ಣಕ್ಕಿ ಎಲೆ, ಒಂದು ಸ್ವಲ್ಪ ಬಡೆ ಸೊಪ್ಪು, ಏನೇನು ಮಸಾಲೆಗಳಿರುತ್ತೆ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ನೆನೆಸಿಟ್ಕೊಂಡಂಥ ಅಕ್ಕಿಯನ್ನು ಬಸ್ಕೊಂಡು ನಾನಿದರಲ್ಲಿ ಹಾಕಿ ಅಕ್ಕಿಯನ್ನು 3/4% ಆಗುವಷ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಇದನ್ನು 3/4% ಈಗ ಬೆಂದಿದೆ ನೋಡಿ. ಇದನ್ನೀಗ ಬಸ್ಕೊಳ್ತೇನೆ ನಾನು. ಈ ಥರ ಒಂದು ಪಾತ್ರೆಗೆ ಇದನ್ನು ಬಸ್ಕೊಳ್ಳೋಣ.
ಅದನ್ನು ಸೋಸ್ಕೊಂಡು ಅದನ್ನು ಮತ್ತೆ ಬಿರಿಯಾನಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ, ಉದುರು ಉದುರಾಗಿ ಬರುತ್ತೆ ಈ ಥರ ಮಾಡಿಕೊಂಡಾಗ. ಇಲ್ಲಿ ನಾನು ಅದೇ ಕುಕ್ಕರಿಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿದೆ, ಮತ್ತು 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಇದನ್ನು ಕಾಸ್ಕೊಂಡು ಮತ್ತು ಇವೆಲ್ಲ ಮಸಾಲೆಗಳನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಆ ಘಮ ಬರುವ ಹಾಗೆ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ನಿಮಗೆ ದಮ್ ಬಿರಿಯಾನಿ ಮಾಡಬೇಕಂದ್ರೆ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಹಾಗೆ. ಒಂದು 3 ಈರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೆ ನಾನು. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. 2 ಸ್ಪೂನ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿಯ ಪೇಸ್ಟನ್ನು ಹಾಕಿದ್ದೆ. ಹಾಗೆ ಒಂದು ಸಣ್ಣಕ್ಕಿ ಎಲೆಯನ್ನು ಕೂಡ ಹಾಕಿದ್ದೆ ನಾನು. ಸಣ್ಣಕ್ಕಿ ಎಲೆ ಆಪ್ಷನ್ನು ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದ್ರೂ ಹಾಗೇನೂ ಮಾಡ್ಕೊಳ್ಬೋದು. ಅದು ನಮ್ಮ ಮನೆಯಲ್ಲೇ ಇರೋದ್ರಿಂದ ನಾನು ಹಾಕಿರೋದು. 2 ಚಿಕ್ಕ ಚಿಕ್ಕ 2 ಟೊಮೆಟೊವನ್ನು ಕೂಡ ಹಾಕಿದ್ದೆ. ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಈಗ ಉಳಿದಂಥ ಗ್ರೀನ್ ಪೇಸ್ಟನ್ನು ನಾನು ಮತ್ತೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲೇ. ಅದು ಫ್ರೈ ಆಗ್ತಾ ಇದ್ದ ಹಾಗೇ ನಾನಿಲ್ಲಿ ಮತ್ತು ಬಿರಿಯಾನಿ ಪೌಡ್ರನ್ನು ಹಾಕ್ತಾ ಇರೋದು. ದೊಡ್ಡ 1 ಸ್ಪೂನ್ ಆಗುವಷ್ಟು ಹಾಕಿದೆ, ಅಂದರೆ ನೀವು ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಈಗ ಕಲಸಿಟ್ಟಂಥ ಚಿಕನನ್ನು ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕೀಗ. ಅಂದರೆ ಚಿಕನನ್ನು ಚೆನ್ನಾಗಿಯೇ ಬೇಯಿಸ್ಕೊಳ್ಬೇಕು. ಈಗ ನಾನು ಕುಕ್ಕರ್ ಬಾಯನ್ನು ಹಾಕಿ ಅದನ್ನು ಬೇಯಿಸ್ಕೊಳ್ತೇನೆ. ವಿಸಿಲೇನು ಬರ್ಸ್ಕೊಳ್ಳಲ್ಲ, ಹಾಗೇನೆ ಅದನ್ನು ಬೇಯಿಸ್ಕೊಳ್ತಾ ಇರೋದು ಮುಚ್ಚಿಬಿಟ್ಟು. ನೋಡಿ ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ, ಗ್ರೇವಿನೂ ರೆಡಿಯಾಗಿದೆ. ಅದೀಗ ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇರೋದು. ಉಪ್ಪು ಸ್ವಲ್ಪ ಕಡಿಮೆ ಅನಿಸಿದೆ, ಹಾಗಾಗಿ ಉಪ್ಪು ಹಾಕ್ತಾ ಇರೋದು. ಚಿಕನ್ ಕಲಸುವಾಗಲೂ ಉಪ್ಪು ಹಾಕಿಟ್ಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿನೂ ರೆಡಿಯಾಗಿದೆ ನೋಡಿ. ಈಗ ನೆನೆಸಿಟ್ಕೊಂಡಂಥ ಅಂದರೆ ಸೋಸಿ ಇಟ್ಕೊಂಡಂಥ ರೈಸನ್ನು ಹಾಕ್ಕೊಳ್ಳೋಣ. ಈಗ ಈ ಗ್ರೇವಿ ರೆಡಿಯಾಗಿದೆ. ಈಗ ಚಿಕನು ಚೆನ್ನಾಗೇ ಬೆಂದಿದೆ. ಈಗ ನಾನೀಗ ಅಕ್ಕಿಯನ್ನು ಅಂದರೆ ಅನ್ನವನ್ನು ಹಾಕ್ಕೊಳ್ತೇನೆ. ಯಾವ ಲೇಯರ್ ಏನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಅಕ್ಕಿಯನ್ನು ಮೇಲ್ಗಡೆ ಹಾಕ್ತಾ ಇರೋದು. ಇಲ್ಲಿ ಲೇಯರ್ ಮಾಡುವ ಅವಶ್ಯಕತೆಯೇ ಇಲ್ಲ, ಹಾಗೇ ನೀವು ಹಾಕ್ಕೊಂಡ್ಬಿಡಿ. ಉಳಿದಂಥ ನಾನು ಒಂದು ಒಮ್ಮೆಗೆ ಹಾಕ್ರೂ ಆಗತ್ತೆ. ನಾನಿಲ್ಲಿ ಸೌಟಲ್ಲಿ ಹಾಕ್ತಾಯಿದ್ದೆ. ಒಮ್ಮೆಗೆ ಹಾಕಿಬಿಟ್ಟು ಮತ್ತೆ ಇದನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇರೋದು. ಈಗ ಎಲ್ಲ ರೈಸನ್ನು ಹಾಕ್ಕೊಳ್ತೇನೆ ನಾನು. ಇಲ್ಲಿ ಲೇಯರ್ ಮಾಡುವ ಅವಶ್ಯಕತೆಯೇ ಇಲ್ಲ, ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡಿಕೊಂಡಾಗ. ಈಗ ನಾನು ಮೇಲ್ಗಡೆ ಸ್ವಲ್ಪ ನಾನು ಕರ್ದಿಟ್ಟಂಥ ಒಂದು 3 ಈರುಳ್ಳಿಯನ್ನು ಕರ್ದಿಟ್ಟಿದ್ದೆ ಎಣ್ಣೆಯಲ್ಲಿ, ಅದನ್ನು ಹಾಕ್ಕೊಳ್ತೇನೆ ಈಗ. ತುಂಬ ಚೆನ್ನಾಗಾಗತ್ತೆ. 3 ಈರುಳ್ಳಿಯನ್ನು ಈಗ ಮೇಲ್ಗಡೆ ಹಾಕ್ಕೊಳ್ಳೋಣ. ಒಂದು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ.
ಈಗ ಲಾಸ್ಟಲ್ಲಿ ಈರುಳ್ಳಿ ಫ್ರೈಯನ್ನು ಹಾಕ್ಕೊಂಡು ಮತ್ತೆ ಉಳಿದ ರೈಸನ್ನು ಹಾಕ್ಕೊಳ್ತೇನೆ. ನಾನು ಯಾವುದೇ ಲೇಯರ್ ಮಾಡಲಿಲ್ಲ, ಈರುಳ್ಳಿ ಅಷ್ಟೇ ಹಾಕ್ತಾಯಿರೋದು. ಇದನ್ನು ಹಾಕಿಬಿಟ್ಟು ಉಳಿದಂಥ ರೈಸನ್ನು ಹಾಕಿ ಅದನ್ನು ಕುಕ್ಕರ್ ಬಾಯನ್ನು ಹಾಕಿ ಮತ್ತೆ ಅದನ್ನು ಬೇಯಿಸ್ಕೊಳ್ಳೋಣ. ಈಗ ಈರುಳ್ಳಿ ಹಾಕಿ ಆದಮೇಲೆ ನಾನು ರೈಸನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ರೈಸ್ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಈರುಳ್ಳಿ ಉಳಿದಿದೆ, ಅದನ್ನು ಕೂಡ ಹಾಕ್ಕೊಳ್ತೇನೆ. ಈಗ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಳ್ತೇನೆ. ಮೇಲ್ಗಡೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಕಿಬಿಟ್ಟು ಈಗ ನಾನು ಕುಕ್ಕರ್ ಬಾಯನ್ನು ಹಾಕಿ ಇದನ್ನು ಕೆಳಗಡೆ ಒಂದು ತವವನ್ನು ಇಡ್ತೇನೆ. ನಾನು ವಿಸಿಲು ಕೂಡ ಹಾಕಿದ್ದೆ, ಹಾಕಿಬಿಟ್ಟು ಕೆಳಗಡೆ ತವ ಇಟ್ಟಿದ್ದೆ, ಸಣ್ಣ ಉರಿ ಇಟ್ಟಿದ್ದೆ, ಮೀಡಿಯಮ್ ಅಲ್ಲ ಸಣ್ಣ ಉರಿಯಲ್ಲೇ ಇಟ್ಕೊಳ್ಬೇಕು. ನೀವು ತವ ಇಲ್ಲಾಂದರೆ ಸಣ್ಣ ಉರಿಯಲ್ಲೇ ಕುಕ್ಕರಲ್ಲಿ ಹಾಕ್ಕೊಳ್ಳಿ, ಯಾವುದೇ ವಿಸಿಲ್ ಬರ್ಸ್ಕೊಳ್ಬಾರ್ದು. ಹಾಗೇನೆ ಇದನ್ನೊಂದು 10 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಬಿರಿಯಾನಿ ರೆಡಿ ಆಗುತ್ತೆ ನೋಡಿ. ನೀವು ಹೋಟೆಲಲ್ಲಿ ಯಾವ ಥರ ದಮ್ ಬಿರಿಯಾನಿ ತಿಂತೀರಲ್ಲ ಅದೇ ಟೇಸ್ಟೇ ಬರುತ್ತೆ. ಈಸಿಯಾಗಿ ಮಾಡ್ಕೊಳ್ಬೋದು. ಯಾವುದೇ ಮೈದಾ ಹಿಟ್ಟು ಗೋಧಿ ಹಿಟ್ಟನ್ನು ಸೈಡಿಗೆ ಹಚ್ಚುವ ಅವಶ್ಯಕತೆಯೇ ಇಲ್ಲ. ತುಂಬ ಸಿಂಪಲ್ಲಾಗಿ ಕುಕ್ಕರಲ್ಲಿನೇ ನಾವು ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಫ್ಲೇವರು ಕೂಡ ಹಾಗೆ. ಅದನ್ನು ಮಗ್ಚಾಡಬಾರ್ದು, ಹೀಗೇ ಅದನ್ನು ಇಷ್ಟೇ ಮಗ್ಚ್ಕೊಂಡು ಇಟ್ಕೊಂಡು ಅದನ್ನು ಆಮೇಲೆ ನಾವು ಸರ್ವ್ ಮಾಡ್ಕೊಳ್ಬೇಕು. ಈ ಥರ ವೈಟ್ ರೈಸು ಕಾಣಬೇಕು ಮತ್ತು ಮಸಾಲೆನೂ ಕಾಣಬೇಕು. ಆವಾಗ ಬಿರಿಯಾನಿ ಸೂಪರಾಗಿ ಬರುತ್ತೆ. ನೀವು ರೆಸ್ಟೋರೆಂಟ್ ಸ್ಟೈಲೇ ಬಿರಿಯಾನಿಯನ್ನು ಮನೆಯಲ್ಲಿನೇ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಒಮ್ಮೆ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ತುಂಬ ಸಿಂಪಲ್ಲಾಗಿ ಬಿರಿಯಾನಿನೂ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟೇಸ್ಟು ಕೂಡ ಹಾಗೆ ಅಷ್ಟೇ ಚೆನ್ನಾಗಿ ಬಂದಿದೆ. Thank you.